ಎರಡು ಹಬ್ಬಗಳನ್ನು ಆಚರಿಸಲಿಕ್ಕೆ ಮಾತ್ರ ಹೇಳಿರೋದು. ಒಂದು ಈದುಲ್ ಅದ್ಹಾ, ಮತ್ತೊಂದು ಈದುಲ್ ಫಿತರ್. ಈ ಈದುಲ್ ಅದ್ಹಾದಲ್ಲಿ ವಿಶೇಷವಾಗಿ ನಾವಿಲ್ಲಿ ಸಂಗಮಿಸುವಾಗ ಪ್ರೀತಿಯರೇ, ನಮಗೆ ಹಲವಾರು ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲಿಕ್ಕಿದೆ. ಇಬ್ರಾಹಿಂ ಅಲಿಹಿಸಲಾಂ ರವರ ಜೀವನವನ್ನು ನಾವು ಕಲಿಯಬೇಕಿದೆ. ಆ ಇಬ್ರಾಹಿಂ ಅಲಿಹಿಸಲಾಂ ರವರ ತ್ಯಾಗಪೂರ್ಣವಾದಂತಹ ಬದುಕು, ಆಯುಷ್ಕಾಲದ ಕೊನೆಯ ಹಂತದಲ್ಲಿ ಅವರಿಗೆ ಮಕ್ಕಳೇ ಇರಲಿಲ್ಲ. ಆ ಮಕ್ಕಳಿಲ್ಲದಂತಹ ಸಂದರ್ಭದಲ್ಲಿ ಕೊನೆಯ ಸಮಯದಲ್ಲಿ ಅಲ್ಲಾಹು ಮಗುವನ್ನು ಕೊಟ್ಟಿರುವುದು. ಆ ಮಗುವನ್ನು ಕೊಟ್ಟು ಕೊನೆಗೆ ಅಲ್ಲಾಹನ ಆಜ್ಞೆ ಬಂತು, ಆಯುಷ್ಕಾಲದ ಕೊನೆಯ ಹಂತದಲ್ಲಿ ಮಗುವನ್ನು ಕೊಟ್ಟಿದ್ರು, ನೀವು ಆ ಮಗುವನ್ನು ನನಗೆ ಬೇಕಾಗಿ ಬಲಿ ಅರ್ಪಿಸಬೇಕು ಎಂದು. ಇಸ್ಲಾಂ ಬಲಿ ಅರ್ಪಿಸಲು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ನಾವು ಕುರ್ಬಾನಿ ಕೊಡುವುದು ಬೇರೆ ಸಂಸ್ಕೃತಿಯಂತೆ ಪ್ರಾಣಿ ಬಲಿದಾನವನ್ನು ಮಾಡ್ತಾ ಇರುವುದಲ್ಲ. ಅದರ ಬಗ್ಗೆ ನಾನು ಕೊನೆಗೆ ಹೇಳ್ತೇನೆ. ಇಬ್ರಾಹಿಂ ಅಲಿ ಇಸ್ಲಾಂ ರವರ ಆ ಪ್ರೀತಿಯ ಮಗನನ್ನು ಕರೆದುಕೊಂಡು ಹೋಗಲಿಕ್ಕೆ, ಕರೆದುಕೊಂಡು ಹೋಗಿ ಬಲಿ ಕೊಡಲಿಕ್ಕೆ ಅಲ್ಲಾಹನ ಆಜ್ಞೆ ಬಂದಾಗ ಆಯುಷ್ಕಾಲದ ಕೊನೆಯ ಹಂತದಲ್ಲಿ ನನಗೆ ಸಿಕ್ಕಿರುವಂತೊಂದು ಪುಟ್ಟ ಕೂಸನ್ನು ಕೂಡ ಅಲ್ಲಾಹು ತಿರುಗಿ ಕೇಳ್ತಿದ್ದಾನೆ. ನಾನು ವಾಪಸ್ ಕೊಡುವುದಿಲ್ಲ ಎಂದು ಅಹಂಕಾರದಿಂದ ಕೇಳಿಲ್ಲ, ಏಕೆ ಕೊಡಬೇಕು ಎಂದು ಕೂಡ ಕೇಳಿಲ್ಲ. ಕೇಳಿದ್ದೇ ತಡ ಮಗುವನ್ನು ಕರೆದುಕೊಂಡು ಹೋಗಿ ಅಲ್ಲಿಂದ ಆ ಕಡಗವನ್ನು ತೆಗೆದು ಆ ಮಗುವನ್ನು ಬಲಿ ಅರ್ಪಿಸಲು ಸಿದ್ಧರಾದಾಗ ಆ ಇಬ್ರಾಹಿಂ ಅಲಿ ಇಸ್ಲಾಮಿಗೆ ಕರೆಯೋಲೆ ಬಂತು, ಇಬ್ರಾಹಿಂ ಅಂತ ಖಲೀಲುಲ್ಲಾ, ನೀನು ಖಲೀಲುಲ್ಲಾ, ಅಲ್ಲಾಹನ ಬೆಸ್ಟ್ ದೋಸ್ತಿಯಾಗಿ ಬಿಟ್ಟಿದ್ದೀಯಾ. ಕಾರಣ ನಾನು ಇಷ್ಟು ಮಾತ್ರ ಪರೀಕ್ಷೆಯನ್ನು ಕೊಟ್ಟರು ಕೂಡ ಎಲ್ಲದರಲ್ಲೂ ಕೂಡ ನೀನು ಗೆಲ್ತಾ ಇದ್ದೀಯಾ. ನಿನ್ನ ಮಗುವನ್ನು ನೀನು ಬಲಿ ಕೊಡಬೇಕಾಗಿರುವುದಿಲ್ಲ. ನಿನ್ನ ಮಗನಾದಂತ ಇಸ್ಮಾಯಿಲ್ ಅಲಿ ಇಸ್ಲಾಮನ್ನು ನೀನು ಬಲಿ ಕೊಡಬೇಕಾಗಿಲ್ಲ. ನೀನು ಅದರ ಬದಲಿಗಿದ ಜಿಬ್ರೀಲ್ ಫರಿಸ್ತೆಯ ಕೈಯಲ್ಲಿ ಆಡೊಂದನ್ನು ಕೊಟ್ಟು ಗರಡು ಕಳಿಸಿದ್ದೇನೆ. ಆ ಆಡನ್ನು ಕುಯ್ದು ಅದನ್ನು ಜನರಿಗೆ ಬಡರಿಗೆ ಹಂಚಿ ಎಂದು. ಆ ಒಂದು ಸ್ಮರಣೆಯಲ್ಲಾಗಿದ್ದೇವೆ ನಾವು ಕುರ್ಬಾನಿಯನ್ನು ಮಾಡ್ತಾ ಇರೋದು. ಇಬ್ರಾಹಿಂ ಅಲಿ ಇಸ್ಲಾಂ ಇಬ್ರಾಹಿಂ ಅಲಿ ಇಸ್ಲಾಂ ನಮ್ಮ ನಬಿ ಅಲ್ಲ, ನಮ್ಮ ನಬಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಜೂರ್ ಅವರ ತಂದೆಯ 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 ತಂದೆಯಾಗಿ ಎಷ್ಟೋ ತಲೆಮಾರುಗಳ ಮುಂದೆ ಮುಂಚೆ ಇರುವಂತಹ ಪ್ರವಾದಿಯಾದರೂ ಕೂಡ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಉಮ್ಮತ್ತಾದ ನಮ್ಮ ನಮಾಜು ಪೂರ್ತಿಯಾಗಬೇಕು ಅಂದರೆ ನಾವು ನಮಾಜಿನಲ್ಲಿ ಕೂತಾಗ ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಮುಹಮ್ಮದಿನ್ ಕಮಾ ಸಲ್ಲೈತ ಅಲಾ ಇಬ್ರಾಹಿಂ ಹೆಸರು ಹೇಳಿಲ್ಲ ಅಂದ್ರೆ ಪೂರ್ತಿಯಾಗ್ತಾ ಇಲ್ಲ. ಎಲ್ಲಾ ನಮಾಜುಗಳಲ್ಲೂ ಕೂಡ ಇಬ್ರಾಹಿಂ ಅಲೈಹಿಸ್ಸಲಾಂ ರವರ ಹೆಸರು ಹೇಳ್ತಾ ಇದೆ. ನಮ್ಮ ಪುಣ್ಯಕರ್ಮವಾದಂತಹ ಹಜ್, ಹಜ್ಜಿಗೆ ಇವತ್ತು ಎಷ್ಟು ಮಂದಿಯಲ್ಲಿ ಹೋಗಿದ್ದಾರೆ? ನಿನ್ನೆಯಷ್ಟೇ ಅರಫಾದ ವಿಡಿಯೋ ನೀವು ನೋಡಿರಬಹುದು. ಇಪ್ಪತ್ತೆಂಟು ಲಕ್ಷ ಮಂದಿ ನಿನ್ನೆ ಮಾತ್ರ ಅರಫಾದ ಮೈದಾನದಲ್ಲಿ ಸಜ್ಜರಾಗಿತ್ತಂತೆ. ನಾನು ನಿನ್ನೆ ಎಳಕಲ್ ಮದೀನಾ ಮಸ್ಜಿದ್ನಲ್ಲಿ ಅದರ ಬಗ್ಗೆ ಸುದೀರ್ಘವಾಗಿ ವಿವರಿಸಿದ್ದೆ. ಅರಫಾ ಎಂಬ ಮೈದಾನ ಇದುವರೆಗೂ ಕೂಡ ಚರಿತ್ರೆಯಲ್ಲಿ ತುಂಬಿದೆ ಎಂದು ಹೇಳಲಿಕ್ಕೆ ಹಾಗೇ ಇಲ್ಲ, ತುಂಬುವುದಿಲ್ಲ. ಎಷ್ಟು ಮಂದಿಯನ್ನು ಸೇರಿಸಿದರೂ ಕೂಡ ಅರಫಾ ಮೈದಾನ ತುಂಬುವುದಿಲ್ಲ. ಜಗತ್ತಿನ ವಿವಿಧ ಕಡೆಗಳಿಂದ, ಯಾವ ಭಾಷೆ ಎಂದಿಲ್ಲ, ಯಾವ ಊರಿಂದ ಎಂದಿಲ್ಲ, ಯಾವ ಮನೆಯಿಂದ ಎಂದಿಲ್ಲ, ಯಾವ ದೊಡ್ಡ ಆಲಿಮ್ ಎಂದಿಲ್ಲ, ಯಾವ ಬಡವ ಎಂದಿಲ್ಲ, ಒಂಟೆಯಲ್ಲಿ ಬಂದವನೆಂದಿಲ್ಲ, ಹಡಗಿನಲ್ಲಿ ಬಂದವನೆಂದಿಲ್ಲ, ವಿಮಾನದಲ್ಲಿ ಬಂದವನೆಂದಿಲ್ಲ, ನೀನು ಕಾರು ಹಿಡಿದು ಬಂದವನೆಂದಿಲ್ಲ, ಯಾವ ರಾಷ್ಟ್ರದಿಂದ ಬಂದಿದ್ದೀಯ ಎಂದಲ್ಲ, ನಿನಗೆಷ್ಟು ಬಂಗಲೆಗಳಿದೆ ಎಂದಲ್ಲ, ನೀನು ಅಲ್ಲಾಹನ ಮೆಹಮಾನ್. ನೀನು ಏನಿದ್ರು ಕೂಡ, ಎಷ್ಟೇ ಪಡೆದರೂ ಕೂಡ, ಎಷ್ಟೇ ಸಾಧಿಸಿದರೂ ಕೂಡ ಅಲ್ಲಾಹನ ಮುಂದೆ ಎರಡು ತುಂಡು ಬಟ್ಟೆಯನ್ನು ಮಾತ್ರ ಉಡಬೇಕಾದಂತಹ, ಅಲ್ಲಾಹನ ಮುಂದೆ ಸರ್ವಸ್ವವನ್ನು ಸಮರ್ಪಿಸುವಂತಹ ಇಬ್ರಾಹಿಂ ಅಲಿ ಇಸ್ಲಾಂ ರವರ ಸ್ಮರಣೆಯಾಗಿದೆ ಅಲ್ಲಿರುವುದು. ಪರಿಶುದ್ಧವಾದ ಕಅಬಾಲಯ, ಅದರ ಸುತ್ತ ಇರುವ ತವಾಫನ್ನು ಮುಗಿಸಿ ಎರಡು ರಕಅತ್ ನಮಾಜನ್ನು ಮಾಡಬೇಕಾಗಿರುವುದು. ಮಕಾಮು ಇಬ್ರಾಹಿಂ, ಇಬ್ರಾಹಿಂ ಅಲಿ ಸಲಾಂ ಕಅಬಾವನ್ನು ನಿರ್ಮಿಸಿದ ಕಾಲದಲ್ಲಿ ಒಂದು ಲಿಫ್ಟ್, ಆಧುನಿಕ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಲಿಫ್ಟ್ ಆಗಿ ನಿಂತಹ ಮಕಾಮ್ ಇಬ್ರಾಹಿಮಿನ ಹಿಂದೆ ನಿಂತು ನೀನು ನಮಾಜನ್ನು ಮಾಡಬೇಕಾಗುತ್ತೆ. ನೀನು ಸಫಾ ಮರ್ವಾ ಮರ್ ಪರ್ವತಗಳೆಡೆಯಲ್ಲಿ ನೀನು ಆ ಕಡೆ ಈ ಕಡೆ ನಡೆದಾಡುವಾಗ, ವರ್ಷದ ಹಿಂದೆ ಒಂದು ತಾಯಿ, ಒಬ್ಬಳು ತಾಯಿ ತನ್ನ ಮಗನಿಗೆ ಬಾಯಾರಿಕೆಯನ್ನು ತಡೆಯಲು ಅಸಾಧ್ಯವಾದ ಸಂದರ್ಭದಲ್ಲಿ ತನ್ನ ಮಗನಿಗೆ ನೀರನ್ನು ಸಿಗಲಿಕ್ಕೆ ಬೇಕಾಗಿ ಆ ಒಂದು ಬೆಟ್ಟ ಕಾಡು ಪ್ರದೇಶದಲ್ಲಿ ಆ ಕಡೆ ಈ ಕಡೆ ನಡೆದಾಡಿರುವುದು. ಹಾಜರ್ ಅಲಿಹಿಸಲಾಂ ತನ್ನ ಪ್ರೀತಿಯ ಮಗನಾದ ಇಸ್ಮಾಯಿಲ್ ಅಲಿ ಸಲಾಮರಿಗೆ ಬೇಕಾಗಿ, ಅವರಿಗೊಂದು ಗ್ಲಾಸ್ ನೀರನ್ನು ಕೊಡಲಿಕ್ಕೆ ಬೇಕಾಗಿ ಆ ಸಫಾ ಮರ್ಪ ಮರ್ವಾ ಎಂಬ ಎರಡು ಪರ್ವತಗಳ ಮಧ್ಯದಲ್ಲಿ ನಡೆದಾಡಿರುವುದು ನೀನು ಸಫಾ ಮರ್ವಾದಲ್ಲಿ ನಡೆಯುವಾಗ ನಿನ್ನ ನೆನಪಿನಲ್ಲಿ ಬರಬೇಕಾಗುತ್ತೆ. ಅಲ್ಲಿ ಕುಡಿಯುವಂತಹ ಜಂಜಂ, ಬಾಯಾರಿಕೆಯಿಂದ ಪುಟ್ಟ ಮಗು ತನ್ನ ಎರಡು ಕಾಲುಗಳನ್ನು ಭೂಮಿಗೆ ಚಡಪಡಿಸುವಂತಹ ಸಂದರ್ಭದಲ್ಲಿ ಆ ಭೂಮಿಯ ಕರುಣೆಯ ಸ್ಪರ್ಶವಾಗಿತ್ತು ಜಂಜಂ ಎಂಬುದು. ಆ ಮಗು ತನ್ನೆರಡು ಕಾಲುಗಳನ್ನು ಭೂಮಿಗೆ ಹೊಡೆಯುವಾಗ ಒಳಗಿನಿಂದೊಂದು ರಹಮತ್ತಿನ ನೀರು ಹೊರಗೆ ಬಂತು. ಆ ನೀರು ಕೊನೆಗೆ ತಡೆಯಲು ಅಸಾಧ್ಯವಾದಾಗ ಖದಿಯಾ ಹಾಜರ್ ಅಲಿ ಇಸ್ಲಾಂ ಆ ನೀರನ್ನು ನೋಡಿ ಹೇಳಿರುವುದು ಜಂ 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 ಜಂ, ಸಾಕು ಸಾಕು, ಸ್ಟಾಪ್ ಸ್ಟಾಪ್ ಎಂಬ ಅರ್ಥದಲ್ಲಿ. ಅದಾಗಿದೆ ಇವತ್ತು ಕೋಟ್ಯಾಂತರ ಹಜ್ಜಾಜಿಗಳು, ಎಷ್ಟೋ ಮಂದಿ ಹಜ್ಜಾಜಿಗಳು ಆ ಒಂದು ಸಣ್ಣ ಬಾವಿಯಿಂದ ಕುಡಿದರು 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 ಆ ಮಧುರವಾದಂತಹ ಜಂಜಂ ಪಾನೀಯ ಮುಗಿದಂತಹ ಚರಿತ್ರೆ ಇಲ್ಲ. ಕೋಟಿಗಟ್ಟಲೆ ಪ್ಯಾಕೇಜ್ಗಳಾಗಿ ಏರ್ಪೋರ್ಟಿನಿಂದ ಜಿದ್ದಾ ಏರ್ಪೋರ್ಟ್ಗೆ ಇಳಿಯುವಾಗ ಆ ಜಿದ್ದಾ ಏರ್ಪೋರ್ಟಿನಲ್ಲಿ ನೀನು ಕೀನ್ಯಾಗೆ ಹೋಗುದಾದರೆ ಕೀನ್ಯಾಗಲಿಕ್ಕಿರುವಂತಹ ಲೀಟರ್ ಬಾಟಲ್ ಇಲ್ಲಿ ರೆಡಿ ಆಗಿರುತ್ತೆ. ಇಂಡಿಯಾಗೆ ಬರ್ತಿದೀಯಾ, ನಿನಗೆ ಇಂಡಿಯಾಗೆ ಬೇಕಲಿಕ್ಕಿರುವಂತಹ ಬಾಟಲ್ ಎಲ್ಲೋ ರಾಷ್ಟ್ರಗಳಿಗೂ ಕೂಡ ಬೇಕಾಗಿ ಸೌದಿಯ ಏರ್ಪೋರ್ಟಿನಲ್ಲಿ ವಿಶೇಷವಾದಂತಹ ಒಂದು ಪ್ರತ್ಯೇಕವಾದ ಕೊಠಡಿಯನ್ನೇ ಅದಕ್ಕೆ ಬೇಕಾಗಿ ನಿರ್ಮಿಸಿಟ್ಟಿದ್ದಾರೆ. ಅಂದರೆ ದಿನಂಪ್ರತಿ ಬರುವ ಯಾತ್ರಾರ್ಥಿಗಳೆಲ್ಲರೂ ಕೂಡ ಹೋಗುವಾಗ ಲೀಟರ್ ಗಟ್ಟಲೆ ಪಾನೀಯವನ್ನು ಒಂದೇ ಒಂದು ಬಾವಿಯಿಂದ ತೆಗೆದುಕೊಂಡು ಹೋದರೂ ಕೂಡ ಇವತ್ತಿನವರೆಗೂ ಕೂಡ ಅದು ಮುಗಿದಂತಹ ಚರಿತ್ರೆ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಪ್ರೀತಿಯರಿದೆಲ್ಲವನ್ನು ಹೇಳುವಾಗಲೂ ಕೂಡ ಆಧುನಿಕ ಮುಸಲ್ಮಾನರಾದಂತಹ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿರುವಾಗಲೂ ಕೂಡ ನಾವು ಇಬ್ರಾಹಿಂ ಅಲಿ ಸಲಾಂ ರವರನ್ನು ನೆನೆಯಬೇಕು. ಇಬ್ರಾಹಿಂ ಅಲಿ ಸಲಾಂ ಅಲ್ಲಾಹನ ಪರಿಶುದ್ಧ ತೌಹೀದಿನ ಸಂದೇಶಗಳನ್ನು ಹೇಳಿದ ಕಾರಣಕ್ಕೆ ನಮ್ರೋದೊಂದು ಬೆಂಕಿಯ ಬಾವಿಯನ್ನು ಮಾಡಿ ಆ ಬೆಂಕಿಗೆ ಹಾಕಿ ಇವನನ್ನು ನಾಶ ಮಾಡುವಂತಹ ಒಂದು ಪ್ರತಿಜ್ಞೆಯನ್ನು ತೆಗೆದುಕೊಂಡಂತಹ ಸಂದರ್ಭದಲ್ಲೂ ಕೂಡ ಅಲ್ಲಾಹನ ಸಹಾಯ ಗೊತ್ತಿಲ್ಲದ ರೀತಿಯಲ್ಲಿ ಇಬ್ರಾಹಿಂ ಅಲಿ ಸಲಾಮರಿಗೆ ಸಿಕ್ತು. ಇಬ್ರಾಹಿಂ ಅಲಿ ಸಲಾಮರಿಗೆ ಕುನ್ ಯಾ ನಾರು ಕುನಿ ಬರ್ದನ್ ವಸಲಾಮನ್ ಅಲಾ ಇಬ್ರಾಹಿಂ, ಓ ಇಬ್ರಾಹಿಮನ್ನು ಬೆಂಕಿಯ ಈ ಒಂದು ಬಾವಿಯೊಳಗೆ ಹಾಕಿದಾಗಲೂ ಕೂಡ ಇಬ್ರಾಹಿಂ ಅಲಿ ಸಲಾಮರಿಗೆ ಬೆಂಕಿಯಿಂದ ತೊಂದರೆಯಾಗಲಿಲ್ಲ. ಕಾರಣ ಬೆಂಕಿಗೊಂದು ಆರ್ಡರ್ ಅಲ್ಲಾಹನಿಂದ ಬಂತು, ಯಾ ನಾರ್ ಕೂನಿ ಬರ್ದನ್ ವಸಲಾಮನ್, ನೀನು ಕೂಲಾಗಬೇಕು, ಸಲಾಂ ಸುರಕ್ಷತೆಯಾಗಬೇಕು. ಯಾರಿಗೆ? ಇಬ್ರಾಹಿಮಿಗೆ. ಕಾರಣ ಇಬ್ರಾಹಿಂ ನನ್ನ ಖಲೀಲಾಗಿದ್ದಾನೆ ಎಂದು. ಆದ್ದರಿಂದ ಈ ತ್ಯಾಗಪೂರ್ಣವಾದ ತ್ಯಾಗೋಜ್ವಲವಾದ ಈ ಒಂದು ಬಕ್ರೀದನ್ನು ನಾನು ನೆನೆಯುವಾಗ, ಬಕ್ರೀದ್ ಅಂತ ಹೇಳಿದರೆ ಅಲಿ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹು ಹೇಳಿದಂತೆ, ಲೈಸಲ್ ಈದು ಲಿಮನ್ ಲಬಿಸಲ್ ಜದೀದ್ ವಲಾಕಿನ್ ಲಿಮನ್ ಖಾಫಲ್ ವഈದ್ ಎಂದು ಅವು ಕಮಾ ಕಾಲ್. ಅಲಿ ರಲಿಯಲ್ಲಾಹು ಅನ್ಹು ಹೇಳಿರೋದು, ಲೈಸಲ್ ಈದ್, ಬಕ್ರೀದ್ ಹಬ್ಬ ಇರೋದು ಲಿಮನ್ ಲಬಿಸಲ್ ಜದೀದ್, ಒಳ್ಳೆ ಹೊಸ ಬಟ್ಟೆ ಹಾಕುವನು ಎಂದಲ್ಲ ಈದಿನ ಸಂದೇಶ. ಈದಿನ ಸಂದೇಶ ನೀನು ಕುರ್ಬಾನಿಯನ್ನು ಕೊಡಬೇಕು, ಅದು ಜನರಿಗೆ ಹಂಚಬೇಕು, ಬಡವರು ತಿನ್ನಬೇಕು, ಬಡವರು ಖುಷಿಯಿಂದಿರಬೇಕು. ನಿನ್ನ ಮನೆಯ ಮುಂದುಗಡೆ, ನಿನ್ನ ಮನೆ ಹಿಂದುಗಡೆ, ನಿನ್ನ ಮನೆ ಈ ಕಡೆ, ನಿನ್ನ ಮನೆಯ ಬಲ ಎಡದಲ್ಲಿ ನಲವತ್ತು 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 ನೂರ ಅರವತ್ತು ಮನೆಗಳಲ್ಲಿ ಕೂಡ ಬಕ್ರೀದಿನ ದಿನದಲ್ಲಿ ಸಂತೋಷ ಸಿಗ್ತಾ ಇಲ್ಲ ಅಂದ್ರೆ ನೀನು ಕೂಡ ನಾಳೆ ಹಸಿರ ಮೈದಾನದಲ್ಲಿ ಅಲ್ಲಾಹನ ಹತ್ರ ಜವಾಬು ಹೇಳಬೇಕಾಗುತ್ತೆ. ಆದ್ದರಿಂದ ಬಕ್ರೀದಿಗೆ ನೀವು ಬಟ್ಟೆಯನ್ನು ತೆಗೆದುಕೊಳ್ಳುವಾಗ ನಿನ್ನ ಅಕ್ಕದ ಪಕ್ಕದ ಮನೆಯಲ್ಲಿ ಅವನು ಬಡವನಿರಲಿ, ದಲಿತ ಇರಲಿ, ಬೌದ್ಧ ಇರಲಿ, ಜೈನ ಇರಲಿ, ಹಿಂದೂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾರೇ ಇರಲಿ, ಅವನಿಗೆ ನೀನು ಸಹಾಯವನ್ನು ಮಾಡಬೇಕು. ಅವನಿಗೊಂದು ಹೊತ್ತಿನ ಊಟವನ್ನು ನೀನು ಹಾಕಿಕೊಡಬೇಕು. ಸಹಾಯವನ್ನು ಕೊಡುವಾಗ ಮಾತ್ರ ನಾವು ಒಳ್ಳೆ ಈಮಾನ್ದಾರಿಯಾಗಿ ಬದಲಾಗೋದು ಪ್ರೀತಿಯರೇ. ಆದ್ದರಿಂದ ಈ ಒಂದು ಬಕ್ರೀದಿನ ಈ ಒಂದು ಮೈದಾನದಲ್ಲಿ ನಿಮ್ಮೊಂದಿಗೆ ಹೇಳ್ತಾ ಇದ್ದೇನೆ, ಅಲ್ಲಾಹನನ್ನು ಹೆದರಿ ಬದುಕಬೇಕು ಪ್ರೀತಿಯರೇ. ಅಲ್ಲಾಹನ ಮೇಲೆ ಒಳ್ಳೆ ಭರವಸೆಯನ್ನು ಇಡಬೇಕು ಪ್ರೀತಿಯರೇ. ನಿನ್ನೆ ರಾತ್ರಿ ಒಬ್ಬರು ನನಗೆ ಫೋನ್ ಮಾಡಿದರು. ನಾನು ಹೇಳಿದೆ ನಮಗೆ ಮರೋಳಕ್ಕೆ ಹೋಗೋಣ ಎಂದು ಹೇಳುವಾಗ, ಉಸ್ತಾದ್ ನನಗೆ ಫ್ಯಾಮಿಲಿ ಸಂಬಂಧ ನಮಾಜ್ ಗಿಮಾಜ್ ಏನು ಬೇಡ ಅಂತ ಅನ್ಸ್ಬಿಟ್ಟಿದೆ, ನಾನು ಅಲ್ಲಾಹನ ಹತ್ರ ಕೋಪದಲ್ಲಿದ್ದೇನೆ ಅಂತೇಳಿ. ನಾನು ಅವರನ್ನು ಡ್ರೈವರ್ ಆಗಿ ಕರೆದಿರೋದು ಈ ಕಡೆ ಕರೆಯುವಾಗ ಆ ರೀತಿಯಾದಂತಹ ಮಾತುಗಳು ನಮ್ಮಿಂದ ಬರಬಾರದು. ಅಲ್ಲಾಹನ ಮೇಲೆ ಭರವಸೆಯನ್ನು ಕಳೆದುಕೊಳ್ಳಬಾರದು. ಅಲ್ಲಾಹ ನಮ್ಮನ್ನು ಕೈ ಬಿಡುವುದಿಲ್ಲ. ನಾವೆಷ್ಟು ಸಮಸ್ಯೆ, ಇಬ್ರಾಹಿಂ ಅಲೈಹಿಸ್ಸಲಾಂ ಬದುಕಿನ ಕೊನೆಯ ಹಂತದಲ್ಲಿ ಮಕ್ಕಳನ್ನು ಕೊಟ್ಟಿರೋದು, ಅಲ್ಲಾಹನ ಪ್ರವಾದಿಯಾದರೂ ಕೂಡ ಮಾತ್ರ ಅಲ್ಲ, ಆ ಮಗನನ್ನು ಕೂಡ ಬಲಿ ಅರ್ಪಿಸಲು ಅಲ್ಲಾಹು ಹೇಳಿರುವುದು, ಸ್ವಂತ ಹೆಂಡತಿ ಮತ್ತು ಮಗನನ್ನು ಕಾಡಿನಲ್ಲಿ ಬಿಡಲಿಕ್ಕೆ ಹೇಳಿರುವುದು. ಇದೆಲ್ಲವನ್ನು ಕೂಡ ಆಜ್ಞೆಯನ್ನು ಪಾಲಿಸಿರುವ ಕಾರಣಕ್ಕೆ ನಾಲ್ಕು ಸಾವಿರ ವರ್ಷ ಮುಗಿದರೂ ಕೂಡ ಇಬ್ರಾಹಿಂ ಅಲಿಸಲಾಂ ಎಂದು ಹೇಳುವಾಗ ನಮ್ಮ ನಾಲಿಗೆಯ ತುದಿಯಲ್ಲಿ ಅಲಿಹಿಸಲಾಂ ಎಂದು ಬರ್ತಾ ಇದೆ. ಮೋಮಿನ್ಗಳೇ, ಈ ದುನಿಯಾ ನಮಗೆ ಶಾಶ್ವತ ಅಲ್ಲ. ಈ ದುನಿಯಾವನ್ನು ಎತ್ತಿ ನಾವು ಹೋಗ್ತೇವೆ ಎಂದು ಎಲ್ಲೂ ಕೂಡ ಶಪಥ ಮಾಡಿಟ್ಟಿಲ್ಲ. ಇಲ್ಲಿ ಆರ್ ಟಿ ಸಿಗಳಲ್ಲಿ ನನ್ನ ಹೆಸರಿದ್ರು ಕೂಡ, ಇಲ್ಲಿ ಉತ್ತಾರಗಳಲ್ಲಿ ನನ್ನ ಹೆಸರಿದ್ರು ಕೂಡ ಅದೆಲ್ಲವನ್ನು ತೆಗೆದುಕೊಂಡೇ ಹೋಗ್ತೇನೆ ಎಂಬ ವಿಶ್ವಾಸ ಮೋಮಿನ್ಗಳಿಗೆ ಇರುವುದಿಲ್ಲ. ಮೋಮಿನ್ ಅಂತ ಹೇಳಿದರೆ ಈ ದುನಿಯಾ ಒಂದು ಒಂದು ದುನಿಯಾ, ಈ ದುನಿಯಾ ಎಂಬುದು ಒಂದು ಶಾಶ್ವತವಾದ ಲೋಕವಾಗಿ ಕಾಣ್ತಾ ಇಲ್ಲ. ಇವತ್ತು ಆರ್ಡರ್ ಬಂದರೆ, ಈ ಟೈಮ್ ನಲ್ಲಿ ಕೆರೆಯೋಲು ಬಂದರೆ ಸಿದ್ಧವಾಗಿ ಹೋಗಲಿಕ್ಕೆ ರೆಡಿಯಾಗಿರಬೇಕು, ಯಾವಾಗ ಬೇಕಾದರೂ ಹೋಗಬೇಕು. ನಮ್ಮ ಶಾಶ್ವತವಾದ ಬದುಕು ಪ್ರಾರಂಭ ಆಗುವುದು ಅವ್ವಲು ಮಂಜಿಲಿನ್ ಮಿನ್ ಮನಾಜಿಲಿಲ್ ಆಖಿರ ಅಲ್ ಖಬರ್, ಖಬರ್ನಿಂದಾಗಿದೆ. ಆ ಖಬರಸ್ಥಾನದಲ್ಲಿ ಮಲಗಿರುತ್ತಿರುವಂತಹ ಪ್ರೀತಿಯರು, ಅಲ್ಲಿ ಯಾವ ಬೋರ್ಡು ಕೂಡ ಹಾಕಿಲ್ಲ, ನೌಜವಾನ್ಗಳು ಮಾತ್ರ ಇಲ್ಲಿಗೆ ಪ್ರವೇಶ ಇಲ್ಲ ಎಂದು, ಇಲ್ಲಿ ವಯಸ್ಸಾದ ಕ್ಯಾನ್ಸರ್ ರೋಗಿಗಳಾದ ಮೇಲೆ ಮಾತ್ರ ಸಾಯಿರಿ ಎಂದು ಬರದಿಲ್ಲ. ಯಾವ ಟೈಮ್ನಲ್ಲೂ ಹೇಗೆ ಬೇಕಾದರೂ ಕೂಡ, ಎಲ್ಲಿಂದ ಬೇಕಾದರೂ ಕೂಡ ನಾವು ಇಂತಕಾಲಾಗಬಹುದು. ಮರಣದ ಚಿಂತೆ ಯಾವತ್ತೂ ಕೂಡ ನಮ್ಮನ್ನು ಕಾಡ್ತಾ ಇರಬೇಕು. ನಮಾಜನ್ನು ಒಂದೇ ಒಂದು ದಿನವೂ ಕೂಡ ನೀವು ಬಿಡಬಾರದು. ಯಾರು ಕೂಡ ಈ ಬಕ್ರೀದಿನ ಸ್ಪೆಷಲಿಸ್ಟ್ಗಳಾಗಬಾರದು, ಜುಮಾದ ಸ್ಪೆಷಲಿಸ್ಟ್ಗಳಾಗಬಾರದು, ಮಗರಿಬಿನ ಸ್ಪೆಷಲಿಸ್ಟ್ಗಳಾಗಬಾರದು, ಎಂ ಪಿಗಳು, ಜಿ ಪಿಗಳು ಅಥವಾ ಬಿ ಪಿಗಳು ಆಗಬಾರದು, ಬಿ ಎಸ್ ಪಿಗಳು ಏನು ಆಗಬಾರದು. ನಾವು ನಾವು ಆಗಬೇಕಾಗಿರೋದು ಅರವತ್ತು ಎಲ್ಲ ಟೈಮ್ನಲ್ಲೂ ಕೂಡ ನಮಾಜನ್ನು ಮಾಡುವವರಾಗಿರಬೇಕು, ತಕ್ಬೀರ್ಗಳನ್ನು ಹೇಳುವವರಾಗಿರಬೇಕು. ಈ ಮೂರು ದಿನ ನಮಗೆ ಚಲುವಾಗಿ ತಿನ್ನಲಿಕ್ಕೆ ಅಲ್ಲಾಹು ಪರ್ಮಿತಿ ಕೊಟ್ಟಿರುವಂತಹ ದಿನ. ಚಲುವಾಗಿ ತಿನ್ನಬೇಕು, ತಿನ್ನಿಸಬೇಕು. ನೌಜವಾನ್ಗಳೆಲ್ಲಿದ್ದೀರಿ, ನೀವು ಬೈಕ್ಗಳನ್ನು ತೆಗೆದುಕೊಂಡು ಹೋಗಿ ಜೋರಾಗಿ ಶಬ್ದ ಮಾಲಿನ್ಯವನ್ನು ಮಾಡಿ, ಪಟಾಕಿಗಳನ್ನು ಹಚ್ಚಿ, ಇಲ್ಲಿ ಶಬ್ದ ಕೋಲಾಹಲಗಳನ್ನು ಮಾಡುವುದಲ್ಲ ಹಬ್ಬಾಚರಣೆ ಎಂಬುದು. ಅಥವಾ ಯಾವುದೋ ಟೂರಿಸ್ಟ್ ಏರಿಯಾಗಳಿಗೆ ಹೋಗಿ, ಯಾವುದೋ ಜಲಪಾತಗಳಿಗೆ ಹೋಗಿ ನಿಮ್ಮ ಜೀವವನ್ನು ಕಳೆದುಕೊಳ್ಳುವುದಲ್ಲ. ನೀವು ಅರ್ಥಪೂರ್ಣವಾದಂತಹ ಬಕ್ರೀದ್ ನೀವು ಸೇರಿರಿ, ಪರರಿಗೆ ಸಹಾಯವನ್ನು ಮಾಡಿರಿ. ಎಲ್ಲ ರೀತಿಯಲ್ಲೂ ಕೂಡ ಅಲ್ಲಾಹು ನಮ್ಮ ಬದುಕನ್ನು ಸಂತೋಷಗೊಳಿಸ್ತಾನೆ. ಅಲ್ಲಾಹು ನಮಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಬದುಕನ್ನು ನಡೆಸಲಿಕ್ಕೆ ಅಲ್ಲಾಹು ತೌಫೀಕನ್ನು ಕೊಡಲಿ ಎಂದು ಮಾತ್ರ ಹೇಳುತ್ತಾ, ಪರಿಶುದ್ಧವಾದಂತಹ ಈ ಬಕ್ರೀದಿನ ಸಂದೇಶವಾಗಿ ನಿಮ್ಮೊಂದಿಗೆ ಒಂದೇ ಒಂದು ಹದೀಸನ್ನು ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಿದ್ದಾರೆ, ಕುನ್ ಆಲಿಮ, ನೀನು ಆಲಿಮ ಆಗಬೇಕು. ಅವು ಮುತಅಲ್ಲಿಮನ್, ಅಲ್ಲ ಅಂದ್ರೆ ಕಲಿಯುತ್ತಿರುವಂತಹ ವಿದ್ಯಾರ್ಥಿ ಆಗಬೇಕು. ಅವು ಮುಸ್ತഈನ, ಇಲ್ಲ ಅಂದ್ರೆ ನೀನು ಕಲಿಯುವಂತ ವಿದ್ಯಾರ್ಥಿಗಳಿಗೆ ಮದರಸಗಳಿಗೆ ಸಹಾಯವನ್ನು ಮಾಡುವನಾಗಬೇಕು. ಅವು ಮುഈನ, ಅಲ್ಲ ಅಂದ್ರೆ ಅವು ಮುಹಿಬ್ಬ, ನೀನವರನ್ನು ಪ್ರೀತಿಸುವವರಾಗಿರಬೇಕು. ವಲಾ ತಕುನ್ ಖಾಮಿಸ, ಐದನೇ ಭಾಗದಲ್ಲಿ ನೀನು ಯಾವತ್ತೂ ಕೂಡ ಸೇರಬಾರದು ಎಂದು. ನೀನೊಂದು ಆಲಿಮ್ ಆಗಿರಬೇಕು, ನೀನೊಂದು ಮುತಅಲ್ಲಿಮ್ ಆಗಿರಬೇಕು, ಒಂದು ಮುഈನ್ ಆಗಿರಬೇಕು, ಒಂದು ಮುಸ್ತ ಮುಹಿಬ್ ಆಗಿರಬೇಕು. ಐದನೇ ಒಂದು ವಿಭಾಗದಲ್ಲಿ ನಾವು ಯಾವತ್ತೂ ಕೂಡ ಸೇರಬಾರದು. ಶಾಲೆಗಳು ಪ್ರಾರಂಭ ಆಗಿದೆ, ಅಲ್ಲಿ ಇಲ್ಲಿ ಒಳ್ಳೆ ಒಳ್ಳೆ ಕಾಲೇಜುಗಳು ಪ್ರಾರಂಭ ಆಗಿದೆ. ನನ್ನ ಮಗನ ಅಡ್ಮಿಷನ್, ನನ್ನ ಮಗನ ಅಡ್ಮಿಷನ್ ಒಳ್ಳೆ ಕಾಲೇಜಿನಲ್ಲಿ ಆಗಬೇಕು, ಹೆಸರು ಮಾತ್ರ ಒಳ್ಳೆಯದಾಗಿ ಪ್ರಯೋಜನ ಇಲ್ಲ. ನನ್ನ ಮಗ ವಯಸ್ಸಿಗೆ ಬಂದ ನಂತರ ಅವನು ಕರೆಕ್ಟ್ ಆಗಿ ನಮಾಜ್ ಮಾಡ್ತಾ ಇಲ್ಲ, ಆ ಕಾಲೇಜಿಗೆ ಹಚ್ಚಿದರೆ, ಹಾಸ್ಟೆಲ್ನಲ್ಲಿ ಹಾಕಿದರೆ ನನ್ನ ಮಗನಿಗೆ ಚಲುವಾಗಿ ನಮಾಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ತಂದೆ ಎಂದರೆ ನಾಳೆ ಹಶರ್ನ ಮೈದಾನದಲ್ಲಿ ಬೆರಳು ಕಚ್ಚಬೇಕಾಗುತ್ತೆ. ನೀವು ದೊಡ್ಡ ಹಾಜಿ ಸಾಬ್ ಆಗಿರಬಹುದು, ನೀವು ದೊಡ್ಡ ದಾನಿಯಾಗಿರಬಹುದು, ನೀವು ಊರಿನ ದೊಡ್ಡ ಹಿರಿಯನಾಗಿರಬಹುದು, ಅಥವಾ ನೀನು ದೊಡ್ಡ ನೌಜವಾನ್ ಲೀಡರ್ ಆಗಿರಬಹುದು, ಅಥವಾ ನೀನು ದೊಡ್ಡ ಗಡ್ಡ ಬಿಟ್ಟಿರುವ, ಕೋಟ್ ಹಾಕಿರುವಂತಹ, ಟೋಪಿರುವಂತಹ, ಅಮಾಮ ಕಟ್ಟಿರುವಂತಹ, ಸುನ್ನತು ಮಾಡುವಂತಹ, ನಮಾಜ್ ಪರ್ಫೆಕ್ಟ್ ಮಾಡುವಂತ ಎಂತವನಾದ್ರೂ ಕೂಡ ನಿನ್ನ ಮಗ ಚಲೋ ದಾರಿಯಲ್ಲಿಲ್ಲ ಅಂದ್ರೆ ನಿನ್ನ ಜೀವನವು ಕೂಡ ಅರ್ಧದಲ್ಲಿ ಆಗಿಬಿಡುತ್ತೆ ಪ್ರೀತಿಯರೇ. ಆದ್ದರಿಂದ ನಾಳೆ ಹಶರ್ನ ಮೈದಾನದಲ್ಲಿ ನಮ್ಮನ್ನು ಕೈ ಹಿಡಿಯುವಂತ ಒಂದು ಮಗು ನಮಗೆ ಬೇಕು. ಕೈ ಹಿಡಿಯುವಂತ ಮಗು ಅಂತ ಹೇಳಿದರೆ ಧಾರ್ಮಿಕವಾದ ಶಿಕ್ಷಣವನ್ನು ಕೊಡಬೇಕು. ಅಲ್ಹಮ್ದುಲಿಲ್ಲಾ, ನೀವೀಗ ನೋಡಿದ್ದೀರಿ, ಈ ಊರಿನವನೇ ಆದಂತಹ ಜುನೈದ್ ನಮ್ಮ ಮದರಸದಲ್ಲಿ ಕಲಿತಾ ಇದ್ದಾನೆ. ಅಲ್ಹಮ್ದುಲಿಲ್ಲಾ, ನಮ್ಮ ಮದರಸ ಅಲ್ಹಮ್ದುಲಿಲ್ಲಾ ಕಳೆದ ನಾಲ್ಕು ವರ್ಷಗಳಲ್ಲಿ ಒಳ್ಳೆ ಎಜುಕೇಶನ್ ಅನ್ನು ಧಾರ್ಮಿಕವಾಗಿಯೂ ಶೈಕ್ಷಣಿಕವಾಗಿಯೂ ನಾವು ಕೊಡ್ತಾ ಇದ್ದೇವೆ, ಸ್ಕೂಲ್ ಎಜುಕೇಶನ್ ಕೊಡ್ತಾ ಇದ್ದೇವೆ. ಕಳೆದ ಮೊನ್ನೆ ದಿನ ಈ ನಮ್ಮ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಕುರ್ಆನಿನ ತರ್ತೀಲ್ ಸ್ಪರ್ಧೆಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಜಿಲ್ಲೆಗಳನ್ನು ಸೋಲಿಸಿ ಹಿಫ್ಜ್ ಸ್ಪರ್ಧೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಿಂದ ಸ್ಪರ್ಧಿಸಿ ಪ್ರಥಮ ಸ್ಥಾನವನ್ನು ಪಡೆದು ಇನ್ಶಾ ಅಲ್ಲಾಹ್ ಜೂನ್ ಇಪ್ಪತ್ತಾರರಂದು ಜುಲೈ ಇಪ್ಪತ್ತಾರರಂದು ಬಿಹಾರದ ಕಿಶಾನ್ಗಂಜಿನಲ್ಲಿ ನಡೆಯುವ ರಾಷ್ಟ್ರ ಮಟ್ಟದ ಸ್ಪರ್ಧೆಯಲ್ಲಿ ನಮ್ಮ ವಿದ್ಯಾರ್ಥಿ ಭಾಗವಹಿಸ್ತಾ ಇದ್ದಾರೆ. ಅಲ್ಹಮ್ದುಲಿಲ್ಲಾಹ್, ಅಲ್ಲಾಹು ಕಬೂಲಿಯತನ್ನು ಕೊಡಲಿ. ನಾನು ಹೇಳ್ತಾ ಇರೋದು ಈ ಕಾಲದ ಅವಶ್ಯಕತೆ. ನಮ್ಮ ಮಕ್ಕಳು ಒಳ್ಳೆಯ ಇಂಜಿನಿಯರ್, ಒಳ್ಳೆಯ ಲೋ ಪಡೆದ, ಒಳ್ಳೆಯ ಎಲ್ ಎಲ್ ಬಿ ಪಡೆದ, ಒಳ್ಳೆಯ sir, lecturer, doctor, M B B S ಎಲ್ಲವೂ ಕೂಡ ನಮಗೆ ಬೇಕು. ಅವರಿಗೆ ಧಾರ್ಮಿಕವಾದ ಆಧ್ಯಾತ್ಮಿಕವಾದ ಚಿಂತನೆಗಳಿರಬೇಕು. ಒಂದು ಮಗು ಬಿದ್ದಾಗ ಆ ಮಗುವಿಗೆ ಸಹಾಯ ಮಾಡುವಂತಹ, ಒಂದು ರೋಗಿಯೊಂದು ಬಡತನದಿಂದ ಕುಗ್ಗಿ ಹೋಗಿ ಆ ರೋಗದಲ್ಲಿ ಕಷ್ಟಪಟ್ಟು ಬರುವಾಗಲೂ ಕೂಡ ಅವನಿಂದ ಹೇಗೆ ರೊಕ್ಕವನ್ನು ಇಸ್ಕೊಳ್ಬೇಕು ಎಂಬ ಡಾಕ್ಟರ್ ಆಗಿರಬಾರದು, ಅವನಿಗೇನಾದರೊಂದು ಸಹಾಯ ಮಾಡುವಂತಹ ಡಾಕ್ಟರ್. ಆ ರೀತಿಯಾಗಿ ಒಂದು ಚಲುವಾದಂತಹ ಬದಲಾವಣೆಯನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗಬೇಕು ಎಂದು ಮಾತ್ರ ಹೇಳುತ್ತಾ, ಈ ಮರೋಳದಲ್ಲೂ ಕೂಡ ಶೈಕ್ಷಣಿಕವಾದಂತಹ ಒಂದು ಬದಲಾವಣೆ. ಇಲ್ಲಿ ಡಾಕ್ಟರ್ಗಳಿದ್ದೀರಿ, ಲೆಕ್ಚರ್ಗಳಿದ್ದೀರಿ, ನಮ್ಮ ಇಲ್ಲಿಯ ಹಿರಿಯರಾದಂತಹ ಸರ್ ಕೂಡ ಹಲವಾರು ಶಿಷ್ಯಂದಿರನ್ನು ಪಡೆದವರು, ಹಾಗೇನೆ ಹಲವು ಸರ್ಗಳಿಲ್ಲಿದ್ದಾರೆ, ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಪಡೆದವರಿದ್ದೀರಿ. ಆದರೆ ಈ ಊರಿನಲ್ಲೂ ಕೂಡ ಧಾರ್ಮಿಕವಾಗಿ ಮನುಷ್ಯರನ್ನು ತಿದ್ದುವಂತ, ಯಾವತ್ತೂ ಕೂಡ ಇಸ್ಲಾಂ ಭಯೋತ್ಪಾದನೆ ಹೇಳ್ತಾ ಇಲ್ಲ ಅಲ್ವಾ, ಇಸ್ಲಾಮಿನ ಬೇಸಿಕ್ ಆದ ಎಜುಕೇಶನ್ ಅನ್ನು ಸಿಕ್ಕಿದರೆ ಅವನು ಈ ಜಗತ್ತಿನಲ್ಲಿ ಅತ್ಯಂತ ಚಲೋ ಆಗ್ತಾನೆ. ನಾನು ಇವತ್ತು ಬೆಳಿಗ್ಗೆ ಈ ಕಡೆ ಬರುವಾಗ ನಮ್ಮ ಕೇರಳದ ಸುಪ್ರಸಿದ್ಧರಾದಂತಹ ಕಮಲಾ ಸುರಯ್ಯ ಎಂಬ ಹೆಸರಿನಲ್ಲಿ ಅವರ ಪೋಯಂಗಳು, ಅವರ ಕವಿತೆಗಳು ಇಂಗ್ಲಿಷ್ ಯೂನಿವರ್ಸಿಟಿಗಳಲ್ಲೂ, ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲೂ ಕೂಡ ಈಗಲೂ ಕೂಡ ಪಾಠ ಪಠ್ಯದಲ್ಲಿ ಸೇರಿಸಲಾಗಿದೆ. ಕಮಲಾ ಸುರಯ್ಯ ಎಂಬ ಅವರು ಇಸ್ಲಾಮಿಗೆ ಕನ್ವರ್ಟ್ ಆಗಿ ಬಂದಿರೋದು. ಅವರು ಕುರ್ಆನ್ ಅನ್ನು ಓದಿ ಇಸ್ಲಾಮಿನ ಬಗ್ಗೆ ತಿಳಿದುಕೊಂಡ ನಂತರ ಪರಿಶುದ್ಧ ಆಶಯವನ್ನು ತಿಳಿದುಕೊಂಡು ಬಂದಿರೋದು. ಅಲ್ಹಮ್ದುಲಿಲ್ಲಾ, ಅವರ ಇಂಟರ್ವ್ಯೂ ಎಂಟು ವರ್ಷದ ಹಿಂದುಗಡೆ ಅವರು ಇಂತಕಾಲಾದರು. ಅವರು ಮುಂಬೈಯಲ್ಲಿ ಅವರು ಇಂತಕಾಲಾಗಿರೋದು. ಅವರು ದೊಡ್ಡ ದೊಡ್ಡ ಕವಿತೆಗಳನ್ನು ಬರೆದಂತ ಕಮಲಾ ಸುರಯ್ಯ ಅವರು ಹೇಳ್ತಾ ಇದ್ದಾರೆ, ಇಸ್ಲಾಂ ಪರಸ್ಪರ ಪ್ರೀತಿಸುವಷ್ಟು, ಪರಸ್ಪರ ಕೈಂಡ್ನೆಸ್ ಅನ್ನು ತೋರಿಸುವಷ್ಟು ಬೇರೆ ಯಾವ ಧರ್ಮದಲ್ಲೂ ಕೂಡ ನಾನು ನೋಡಿಲ್ಲ. ಅದಕ್ಕಾಗಿ ನಾನು ಇಸ್ಲಾಮನ್ನು ಕಬೂಲ್ ಮಾಡಿದ್ದೇನೆ ಎಂದು ಕಮಲಾ ಸುರಯ್ಯ ಹೇಳ್ತಾ ಇದ್ದಾರೆ. ಹಾಗೇನೆ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಎಲ್ಲವನ್ನೂ ಕೂಡ ನೀವು ಅಭ್ಯಾಸ ಮಾಡಿದಾಗ, ತಿಳಿದುಕೊಂಡಾಗ ನಮಗೆ ಅರ್ಥ ಆಗುತ್ತೆ ಪರಿಶುದ್ಧವಾದ ಕುರ್ಆನಿನ ಆಳ ಮತ್ತು ಅಗಲ, ಅದರಲ್ಲಿ ಅಡಗಿರುವಂತಹ ಟೆಕ್ನಾಲಜಿಕಲ್ ಸೂತ್ರಗಳು, ಮ್ಯಾಥಮೆಟಿಕ್ಸಿನ ಶಾಸ್ತ್ರಗಳು ಎಲ್ಲವೂ ಕೂಡ ಪರಿಶುದ್ಧ ಕುರ್ಆನಲ್ಲಿದೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಹೃದಯಕ್ಕೆ ಸಮಾಧಾನ. ನಾವೆಲ್ಲರೂ ಕೂಡ ಓಡಾಡ್ತಾ ಇರೋದು, ದುಡಿತಾ ಇರೋದು, ತಿಂತಾ ಇರೋದು ಸಮಾಧಾನಕ್ಕೆ ಬೇಕಾಗಿ, ನೆಮ್ಮದಿಗೆ ಬೇಕಾಗಿ. ಆ ನೆಮ್ಮದಿ ಪರಿಶುದ್ಧವಾದ ಕುರ್ಆನಿಂದ ನಮಗೆ ಸಿಗ್ತಾ ಇದೆ. ಆದ್ದರಿಂದ ನಾವೆಲ್ಲರೂ ಕೂಡ ಕುರ್ಆನ್ ಅನ್ನು ಓದಿ, ನೀ ನಮಾಜ್ಗಳನ್ನು ಕಲಿತು ಒಳ್ಳೆಯ ಧಾರ್ಮಿಕ ಶಿಕ್ಷಣವನ್ನು ಪಡೆಯೋರಾಗಬೇಕು ಇನ್ಶಾ ಅಲ್ಲಾ. ನಮ್ಮ ಸಿದ್ರಾ ಫೌಂಡೇಶನ್ ವತಿಯಿಂದ ಅಂತಹ ಒಂದು ವ್ಯವಸ್ಥೆಗಳನ್ನು ಇಲ್ಲಿ ಮಾಡುವಂತಹ ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಎಳಕಲ್ನಲ್ಲಿ ರೆಸಿಡೆನ್ಷಿಯಲ್ ಮದರಸ್ ಅಲ್ಹಮ್ದುಲಿಲ್ಲಾ ಈ ವರ್ಷ ನಮಗೆ ಹಲವಾರು ಅಡ್ಮಿಷನ್ ಬಂತು. ಆದರೆ ನಮಗೆ ಒಳ್ಳೆ ಬಿಲ್ಡಿಂಗ್, ಈಗ ಇರುವಂತಹ ಬಿಲ್ಡಿಂಗ್ ಹೊಸದಾಗಿ ತೆಗೆದುಕೊಂಡಿರೋದು, ಅದಕ್ಕೆ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬರೀ ಬಾಡಿಗೆ ಮಾತ್ರ ಕೊಡಬೇಕು. ಅದರ ಜೊತೆಯಲ್ಲಿ ಉಸ್ತಾದುಗಳ ಸಂಬಳ ಅದು ಇದು ಎಲ್ಲ ಸೇರುವಾಗ ಕೊನೆಗೆ ಒಂದು ತಿಂಗಳಿಗೆ ಕನಿಷ್ಠ ಅಂದ್ರೆ ತೊಂಬತ್ತೈದು ಸಾವಿರ ರೂಪಾಯಿ ನಮಗೆ ಖರ್ಚಾಗ್ತಾ ಇದೆ. ಇದು ಯಾವುದು ಕೂಡ ಯಾವ ಮರದಿಂದಲೂ ಕೂಡ ಬೀಳ್ತಾ ಇಲ್ಲ. ನಿಮ್ಮಂತ ಹಿರಿಯರ ಹತ್ತಿರ ಬಂದು ಕೇಳಿದಾಗ, ನಾನು ಇದುವರೆಗೂ ಕೂಡ ಮರವಳದಲ್ಲಿ ಒಂದು ಐದು ಪೈಸೆ ಚಂದ ಮಾಡಿ ಕೇಳಿಯೂ ಇಲ್ಲ, ನಾನು ಈಗಲೂ ಕೂಡ ಚಂದ ಕೇಳ್ತಾ ಇಲ್ಲ. ನೀವು ಕೊಡುವುದಿದ್ರೆ ಕೊಡಬಹುದು ಇನ್ಶಾ ಅಲ್ಲಾಹ್, ಅಲ್ಲಾಹು ತೌಫೀಖನ್ನು ಕೊಡಲಿ. ಈ ಪ್ರೀತಿಯರೇ, ನಿಮ್ಮೊಂದಿಗೆ ನಾನು ಹೇಳ್ತಾ ಇರೋದು ಅಲ್ಹಮ್ದುಲಿಲ್ಲಾ, ನಾವು ಎಳಕಲ್ನಲ್ಲಿ ಅಂತ ಒಂದು ಮದರಸವನ್ನು ಸ್ಥಾಪಿಸಿ ಇನ್ಶಾ ಅಲ್ಲಾಹ್ ಎರಡು ಎಕರೆ ಜಮೀನನ್ನು ನಾವು ತೆಗೆದುಕೊಂಡಿದ್ದೇವೆ. ಅದಕ್ಕೆ ನಾವು ಈಗಾಗಲೇ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿರೋದು, ಬಾಕಿ ಹದಿನಾರು ಲಕ್ಷ ರೂಪಾಯಿ ಬಾಕಿ ಕೊಡಲಿಕ್ಕಿದೆ. ಈ ಒಂದೆರಡು ತಿಂಗಳಿನಲ್ಲಿ ಅದರ ಪ್ರೊಸೆಸಿಂಗ್ ಮುಗಿಬೇಕು. ಅಲ್ಲಿ ಒಳ್ಳೆ ಬಿಲ್ಡಿಂಗ್ ಅಲ್ಹಮ್ದುಲಿಲ್ಲಾ ಒಬ್ಬ ನಮ್ಮ ಊರಿನಲ್ಲಿರುವಂತ ಒಬ್ಬರು ಸ್ಪಾನ್ಸರ್ ಕೂಡ ಮಾಡಿದ್ದಾರೆ. ಅಲ್ಲಾಹು ಕಬೂಲಿಯತನ್ನು ಕೊಡಲಿ ಇನ್ಶಾ ಅಲ್ಲಾಹ್. ಆದ್ದರಿಂದ ನೀವೆಲ್ಲರೂ ಕೂಡ ಆ ಎಳಕಲ್ನಲ್ಲಿರುವ ನಮ್ಮ ಮದರಸಾ ಸಂಬಂಧ ಒಳ್ಳೆ ಸಹಾಯವನ್ನು ಮಾಡಬೇಕು. ನಿಮ್ಮ ಮಕ್ಕಳಿಗೆ
ನೀವೊಂದು ಚಲುವಾದಂಥ ಎಜುಕೇಶನ್ ಕೊಡಲಿಕ್ಕೆ ಇದೊಂದು ಒಳ್ಳೆಯದಾದಂಥ ಟೈಮ್. ಆದ್ದರಿಂದ ನಿಮ್ಮ ಸಹಾಯ, ನಿಮ್ಮ ಪ್ರೀತಿ, ನಿಮ್ಮ ದುಆ ಯಾವತ್ತೂ ಕೂಡ ನಮಗೆ ಇರಬೇಕು ಎಂದು ಮಾತ್ರ ಈ ಒಂದು ಸಮಯದಲ್ಲಿ ಹೇಳುತ್ತಾ, ನಿಮ್ಮ ಸಹಾಯದ ಕಾರಣಕ್ಕೆ ಯಾವನಾದ್ರೊಬ್ಬ ವಿದ್ಯಾರ್ಥಿಗೆ ಸರಿದಾರಿಯನ್ನು ಸಿಕ್ಕಿಬಿಟ್ರೆ ಖಂಡಿತವಾಗಿಯೂ ನಾಳೆ ಪರಲೋಕದಲ್ಲಿ ಆ ಮಗುವಿನ ಕಾರಣದಿಂದ ನಿಮ್ಮನ್ನು ಕೈ ಹಿಡಿಯಬಹುದು. ನಾನೀಗ ಎದ್ದು ನಿಂತು ಈ ಮರೋಳ ಎಂಬ ನನ್ನ ಊರಿನಿಂದ ಸುಮಾರು ಅರ್ನೂರ ಎಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿ ಈ ಬಕ್ರೀದ್ ಹಬ್ಬವನ್ನಿಲ್ಲಿ ಆಚರಿಸುವಾಗ, ನಾನು ಬರುವಾಗ ನಮ್ಮ ಸರ್ಗಳು ಕೇಳಿದರು, ಏಕೆ ಊರಲ್ಲಿ ಹಬ್ಬ ಆಚರಿಸ್ತಾ ಇಲ್ವಾ ಎಂದು. ನಾನು ಹೇಳಿದೆ, ನಮ್ಮ ಮರೋಳದಂತಹ ಪ್ರದೇಶಗಳಲ್ಲಿ ಬಂದು ಬಕ್ರೀದ್ ಆಚರಿಸುವಾಗ ನಿಜ ಹೇಳ್ತಾ ಇದ್ದೇನೆ, ನಿಮ್ಮನ್ನೇ ಯಾರಿಗೆ ಹಾಕಲು ಹೇಳ್ತಾ ಇಲ್ಲ, ಬಹಳ ಸಂತೋಷ ಸಿಗ್ತಾ ಇದೆ. ಊರಲ್ಲಾದರೆ ಒಂದ್ಸತಿ ಮಸೀದಿಗೆ ಹೋಗುದು, ಬಕ್ರೀದ್ ನಮಾಜ್ ಮುಗಿಸಿ ಮತ್ತೆ ಮನೆಗೆ ಬಂದರೆ ಕಥ ಮುಗೀತು. ಆದರೆ ಇಲ್ಲಿ ಹಂಗೆ ಅಲ್ಲ, ಜನರೆಲ್ಲರೂ ಕೂಡ ಸೇರಿ ಒಳ್ಳೆ ರೀತಿಯಲ್ಲಿ ಪ್ರೀತಿಯಿಂದ ಸಂತೋಷದಿಂದ ಸಂಗಮಿಸುವುದು. ವಿಶೇಷವಾಗಿ ನಿಮ್ಮ ಈ ಮುಗ್ಧವಾದ ಮನಸ್ಸು ಒಳ್ಳೆ ರೀತಿಯಲ್ಲಿ ಪರಸ್ಪರ ಪ್ರೀತಿಯಿಂದ ಈ ರೀತಿ ಮಾಡುವಾಗ ನಿಜಕ್ಕೂ ಅದರ ಒಂದು ಸಂತೋಷ ಬೇರೆಯೇ ಇರುತ್ತೆ. ನಾ ಹೇಳ್ತಾ ಇರೋದು, ನಾ ಈ ಮರೋಳ ಎಂಬ ಪ್ರದೇಶದಲ್ಲಿ ಭಾಷಣ ಮಾಡುವಾಗಲೂ ಕೂಡ ನಾನು ಕಲಿಯುವ ಕಾಲದಲ್ಲಿ ನನಗೆ ಪೆನ್ನು ಕೊಟ್ಟವರು, ನನಗೆ ನೀರು ಕೊಟ್ಟವರು, ತಿನ್ನಲಿಕ್ಕೆ ಕೊಟ್ಟವರು, ನನಗೆ ಕಲಿಯುವಂತ ವ್ಯವಸ್ಥೆಗಳನ್ನು ಮಾಡಿದವರು, ಅದರಲ್ಲಿ ಹಲವರು ಕೂಡ ಕಬರಿನಲ್ಲಿರಬಹುದು. ನಾನಿವತ್ತಿಲ್ಲಿ ನಮಾಜುಗಳ ಬಗ್ಗೆ, ಖುತ್ಬಾಗಳ ಬಗ್ಗೆ, ಈ ದಿನ ಬಗ್ಗೆ ಸಂದೇಶಗಳನ್ನು ಹೇಳುವಾಗ ಇದರಲ್ಲಿ ಒಬ್ಬನಿಗಾದರೂ ಪರಿವರ್ತನೆ ಸಿಕ್ಕಿದ್ದರೆ ಇದರ ಸಂತೋಷಗಳು ಆ ಕಬರನ್ನಲ್ಲೂ ಕೂಡ ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರೀತಿಯರೇ, ನನ್ನ ಭಾಷಣವನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಈ ಬಕ್ರೀದ್ ದಿನದಂದು ನಿಮ್ಮೊಂದಿಗೆ ಹೇಳಲಿಕ್ಕಿರುವುದು, ಮನೆಯವರಿಗೆ ಇವತ್ತು ಮಾತ್ರ ನೀವು ಬೈಬೇಡಿ, ಹೆಂಡತಿಗೆ ಬೈಗುಳವನ್ನು ಹಾಕಬೇಡಿ. ಯಾರಾದರೂ ಮಾತುಗಳನ್ನು ಬಿಟ್ಟವರಿದ್ದರೆ, ಮಾತುಗಳನ್ನು ಜಾಗದ ಸಂಬಂಧನೋ, ಆಸ್ತಿಯ ಸಂಬಂಧನೋ, ಕುಟುಂಬದ ಸಂಬಂಧನೋ, ಏನೋ ಜಗಳಗಳ ಸಂಬಂಧನೋ, ನೀವು ಮಾತನ್ನು ಬಿಟ್ಟಿದ್ದರೆ ಮುಅ್ಮಿನ್ಗಳೇ, ಅದಕ್ಕೆ ನೀವು ಸಿದ್ಧರಾಗಬಾರದು. ನೀವು ಮಾತನ್ನು ಬಿಟ್ಟು ಇರುವಂತಹ ಮುಅ್ಮಿನ್ಗಳಾಗಬಾರದು. ನೀವು ಮಾತನಾಡಬೇಕು. ನೀವು ಬಕ್ರೀದಲ್ಲ, ಈದಲ್ಲ, ಜುಮಾ ಮಾಡಿದ್ರು ಅಲ್ಲಾಹು ಕಬೂಲ್ ಮಾಡುವುದಿಲ್ಲ. ನಿಮ್ಮ ನಮಾಜ್ ಕಬೂಲ್ ಮಾಡಬೇಕು, ನಿಮ್ಮ ಸದಕಾ ಜಕಾತ್ಗಳು ಕಬೂಲ್ ಮಾಡಬೇಕು ಅಂದರೆ ನೀವು ನಿನ್ನ ಸಹೋದರನೊಂದಿಗೆ ಮಾತನಾಡಬೇಕು. ಪ್ರೀತಿಯರೇ, ಏನನ್ನು ತೆಗೆದುಕೊಂಡು ನಾವು ಹೋಗ್ತೇವೆ? ಮಾತನ್ನು ಬಿಟ್ಟು ಏನನ್ನು ನಾವು ಸಾಧಿಸ್ತೇವೆ? ಆದ್ದರಿಂದ ಅಂತ ಕಠೋರ ಹೃದಯ ನಮಗಿರಬಾರದು. ನಾವು ಪ್ರೀತಿಯಿಂದ ಸಾಮ್ರಾಜ್ಯವನ್ನು ಕಟ್ಟಬೇಕಾದವರು. ಬೈದರು, ಒಡೆದರು, ಕೊಂದರು, ನಾವು ಯಾವ ರೀತಿಯಲ್ಲೂ ಕೂಡ ಸಂತೋಷದಿಂದ ಈ ದುನಿಯಾದಿಂದ ಹೋಗಬೇಕು. ದುನಿಯಾದಿಂದ ಹೋಗುವಾಗ ಏನು ತೆಗೆದುಕೊಂಡು ಹೋಗುವುದಿಲ್ಲ. ನಾಲ್ಕು ಮಂದಿಯ ಶಾಪವು ಕೂಡ ನನ್ನ ಮೈಯಿತ್ತಿನ ಮೇಲೆ ಬೀಳಬಾರದು ಪ್ರೀತಿಯರೇ. ಆದ್ದರಿಂದ ಒಳ್ಳೆ ರೀತಿಯಲ್ಲಿ ಮಾತಾಡಿ. ಮಾತು ಬಿಟ್ಟಿದ್ದರೆ ಅಲ್ಲಿ ಹಸನ್ ರಲಿಯಲ್ಲಾಹು, ಹುಸೇನ್ ರಲಿಯಲ್ಲಾಹನ್ನು ಒಂದೆರಡು ದಿನ ಮಾತಾಡ್ತಾ ಇರಲಿಲ್ಲ. ಹುಸೇನ್ ರಲಿಯಲ್ಲಾಹು ಅನ್ನುವರ ಹತ್ರ ಬಂದು, ಹಸನ್ ರಲಿಯಲ್ಲಾಹು ಅನ್ನುವರವರ ಹತ್ರ ಬಂದು ನೀವು ಪರಸ್ಪರ ಮಾತಾಡಬಹುದಲ್ವಾ ಎಂದು ಹೇಳುವಾಗ ಸಣ್ಣ ತಮ್ಮನಾದ ಹುಸೇನ್ ರಲಿಯಲ್ಲಾಹು ಹೇಳಿದರು, ಹಸನ್ ದೊಡ್ಡವನಿದ್ದಾನೆ, ಅವನು ಬಂದು ನನಗೆ ಸಲಾಮ್ ಹೇಳಿ ಚಾಲು ಮಾಡುವಾಗ ಅವನಿಗೆ ಸವಾಬು ಜಾಸ್ತಿ ಸಿಗುತ್ತೆ, ಅವನ ಹತ್ರ ಹೋಗಿ ಎಂದು ಹೇಳಿ ಹಸನ್ ರಲಿಯಲ್ಲಾಹು ಬಂದು ಸಲಾಂ ಹೇಳುವಾಗ ಅಲೈಕುಮ್ ಸಲಾಂ ಅಂತ ಹೇಳಿ ಪರಸ್ಪರ ತಬ್ಬಿಕೊಂಡ್ರು, ಕೋಪವೆಲ್ಲವೂ ಕೂಡ ಹಾರಿ ಹೋಯಿತು ಎಂದು ಚರಿತ್ರೆ ಹೇಳ್ತಾ ಇದೆ. ಆದ್ದರಿಂದ ಮಾತು ಬಿಟ್ಟವರು ಇವತ್ತು ಮಾತಾಡಬೇಕು. ಮತ್ತೊಂದು ಹೇಳ್ತಾ ಇದ್ದೇನೆ, ಕಬ್ರಸ್ತಾನಲ್ಲಿ ನನಗೆ ಸರ್ ಬರುವಾಗ ಹೇಳಿದಿರುವುದು ಸಣ್ಣ ಕಬ್ರಸ್ತಾನ್, ಅಲ್ಲಿ ಮುಳುಗಿ ಹೋದಂತ ಒಂದು ಕಬ್ರಸ್ತಾನ್ ಕೂಡ ಇತ್ತು ಎಂದು. ನಮ್ಮನ್ನು ಈ ರೀತಿ ಬೆಳೆಸಲಿಕ್ಕೆ ಕಾರಣ, ಇಂತಹ ಒಂದು ಈದ್ಗಾದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಕಾರಣ, ಮರಳದಲ್ಲಿ ಒಂದು ಮಸೀದಿಯನ್ನು ನಿರ್ಮಿಸಲಿಕ್ಕೆ ಕಾರಣರಾದಂತಹ ನಮಗೆ ಈ ಟೋಪಿಯನ್ನು, ಈ ಗಡ್ಡವನ್ನು, ಈ ಬಿಳಿ ಬಟ್ಟೆಯನ್ನು ಪರಿಚಯಿಸಿದ ಅದೆಷ್ಟು ಮಂದಿ ಕಬ್ರಸ್ತಾನಲ್ಲಿ ಅಂತ್ಯವಿಶ್ರಾಂತಿಯನ್ನು ಪಡೆಯುತ್ತಾ ಇರಬಹುದು. ಅವರು ಸಹಿಸಿದ ತ್ಯಾಗಗಳಷ್ಟಿರಬಹುದು, ಅವರಷ್ಟು ನೊಂದುಕೊಂಡಿರಬಹುದು, ಎಷ್ಟು ಟೆನ್ಷನ್ ನಡೆದಿರಬಹುದು. ಈ ಸಮಾಜಕ್ಕೆ ಬೇಕಾಗಿ, ಈ ನಮಗೆ ಬೇಕಾಗಿ, ಅಲ್ಲಾಹನ ದೀನಿಗೆ ಬೇಕಾಗಿ. ಆದ್ದರಿಂದ ಕಬರ್ನಲ್ಲಿರುವಂತಹ ನಮ್ಮ ಪ್ರೀತಿ ಪಾತ್ರರಿಗೆ ನಿಮ್ಮಿಂದಾಗುವ ಹದಿಯೆಗಳನ್ನು ಕೊಡಬೇಕು. ಅಟ್ಲೀಸ್ಟ್ ಅಸ್ಸಲಾಮು ಅಲೈಕುಮ್ ಎಂದಾದರೂ, ಯಾ ದಾರ ಕೌಮಿ ಮುಅ್ಮಿನೀನ್ ಇನ್ನ ಇನ್ಶಾ ಅಲ್ಲಾಹು ಬಿಕುಮ್ ಇನ್ನ ಇನ್ಶಾ ಅಲ್ಲಾಹ್ ಇಲೈಕುಮ್ ಲಾಹಿಕೂನ್ ಎಂಬ ಅರ್ಥದಲ್ಲಿ ನೀವು ಸಲಾಮನ್ನು ಹೇಳಬೇಕು. ಮಾತ್ರ ಅಲ್ಲ, ಒಂದು ಸೂರಾ ಫಾತಿಹಾವನ್ನು ಅವರಿಗೆ ಹದಿಯ ಮಾಡಬೇಕು. ಮಾತ್ರ ಅಲ್ಲ, ಅವರಿಗೆ ಅಲ್ಲಾಹುಮ್ಮ ಗ್ಫಿರ್ ಲಹು ವರ್ಹಮ್ಹು, ಅಲ್ಲಾಹ್ ಅವರಿಗೆ ನೀನು ಮಗ್ಫಿರತನ್ನು ಕೊಡು, ವರ್ಹಮ್ಹು ಅವರಿಗೆ ರಹ್ಮತನ್ನು ಕೊಡು. ಅಟ್ಲೀಸ್ಟ್ ಇಷ್ಟಾದರೂ ಅವರಿಗೆ ಬೇಕಾದರೆ ಮಾಡಬೇಕು. ಊಟವನ್ನು ಮಾಡಿ ಎಲ್ಲರಿಗೂ ಹಂಚಬೇಕು, ಪ್ರೀತಿಯಿಂದ ಎಲ್ಲರಿಗೂ ಕೂಡ ಸಂತೋಷದಿಂದ ಇರಬೇಕು. ಕುರ್ಬಾನಿ ಕೊಡುವಾಗ ಲಯ್ಯನಾಲಲ್ಲಾಹು ಲುಹೂಮುಹಾ ವಲಾ ದಿಮಾഉಹಾ ವಲಾಕಿನ್ ಯನಾಲುಹು ತಕ್ವಾ ಮಿನ್ಕುಮ್. ನಿಮ್ಮ ಕುರ್ಬಾನಿಯ ಫೋಟೋ ಅವಶ್ಯಕತೆ ಇಲ್ಲ, ನಿಮ್ಮ ಕುರ್ಬಾನಿ ಎಷ್ಟು ರೊಕ್ಕದ್ದು ಎಂಬ ಅವಶ್ಯಕತೆ ಇಲ್ಲ, ಯಾವ ರೀತಿಯಾದ ಕುರ್ಬಾನಿ ಎಂಬುದಲ್ಲ ನೋಡ್ತಾ ಇಲ್ಲ. ಲಯ್ಯನಾಲ್, ನಿನ್ನತ್ರ ಕೇಳ್ತಾ ಇರುವುದು ದಿಮಾ, ರಕ್ತ ಅಲ್ಲ ಅಥವಾ ಮಾಂಸ ಅಲ್ಲ, ವಲಾಕಿನ್ ಯನಾಲು ತಕ್ವಾ ಮಿನ್ಕುಮ್. ಅದನ್ನು ಕೊಯ್ಯುವಾಗ ನಾನು ನಾಲ್ಕು ಬಡವರಿಗೆ ಅನ್ನವನ್ನು ಕೊಡ್ತಾ ಇದ್ದೇನೆ, ನಾಳೆ ಹಸಿರ ಮೈದಾನದಲ್ಲಿ ಯಾತ್ರೆ ಮಾಡಲಿಕ್ಕಿರುವಂತಹ ಹುಜೂರವರ ಇತ್ತಿಬಾವನ್ನು ಮಾಡಲಿಕ್ಕೆ ಕುರ್ಬಾನಿಯನ್ನು ಕೊಡ್ತಾ ಇದ್ದೇನೆ ಎಂಬ ರೀತಿಯಲ್ಲಿ, ಆ ರೀತಿಯಲ್ಲಿ ಕುರ್ಬಾನಿಯನ್ನು ಕೊಡಬೇಕು ಎಂದು ಮಾತ್ರ ಹೇಳುತ್ತಾ, ಸೋಷಿಯಲ್ ಮೀಡಿಯಾದಲ್ಲಿ ಅದರ ಫೋಟೋಗಳು, ಅದರ ವಿಡಿಯೋಗಳು ಅದೆಲ್ಲವನ್ನು ಕೂಡ ಹಾಕುವುದು ಒಳ್ಳೆಯದಲ್ಲ. ಪ್ರಚಾರ ಪ್ರಿಯರು ನಾವು ಆಗಬಾರದು, ಯಾರನ್ನು ಪ್ರವೋಕ್ ಮಾಡುವವರು ಕೂಡ ನಾವು ಆಗಬಾರದು. ನಾವು ಒಗ್ಗಟ್ಟಿನಿಂದ ಈ ಸಮಾಜದ ಒಳ್ಳೆ ರೀತಿಯ ಬೆಳವಣಿಗೆಯನ್ನು ನಾವು ಮಾಡಬೇಕು ಎಂದು ಮಾತ್ರ ಹೇಳುತ್ತಾ, ನಿಮ್ಮಿಂದ ಆಗುವಂತಹ ಸಹಾಯಗಳು ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಮುಂದೆ ಬರುವಾಗ ಅದಕ್ಕೆ ನಮ್ಮ ಮದರಸಾದ ವಿಷಯದಲ್ಲಿ ಒಳ್ಳೆಯ ಸಹಾಯವನ್ನು ಕೂಡ ನೀವು ಮಾಡಬೇಕು ಎಂದು ಮಾತ್ರ ಹೇಳುತ್ತಾ, ಅರ್ಹಮುರ್ ರಹಮಾನ್ ಆದ ಅಲ್ಲಾಹ್ ಈ ಮರವಳದಲ್ಲಿ ಸೇರಿರುವಂತಹ ಎಲ್ಲ ಮುಮಿನ್ಗಳಿಗೆ, ಮುಮಿನಾತುಗಳಿಗೆ, ಇಲ್ಲಿ ಸೇರುವಂತ ಎಲ್ಲರ ಮನಸ್ಸಿನಲ್ಲಿ ಹಲವಾರು ಒಳ್ಳೆಯ ಉದ್ದೇಶಗಳಿದೆಲ್ಲವನ್ನು ನೀನು ಪೂರ್ತಿ ಮಾಡಿಕೊಡಬೇಕು ಅಲ್ಲಾಹ್. ಎಲ್ಲ ರೋಗಗಳಿಂದ ನೀನು ಕಾಪಾಡಬೇಕು ಅಲ್ಲಾಹ್. ಕಷ್ಟ ನಷ್ಟ ದುಃಖ ದುಮ್ಮಾನಗಳನ್ನು ನೀನು ಕೊಡಬಾರದು ಅಲ್ಲಾಹ್. ಈ ಬಕ್ರೀದ್ ದಿನದ ಪ್ರಾರ್ಥನೆಗೆ ಒಳ್ಳೆಯ ಇಜಾಬತ್ತನ್ನು ನಾವು ನಿರೀಕ್ಷಿಸಬಹುದು. ನಮ್ಮೆಲ್ಲರ ಮನಸ್ಸಿನ ಒಳಗಿರುವ
ಎಲ್ಲ ಒಳ್ಳೆಯ ಉದ್ದೇಶಗಳನ್ನು ಅಲ್ಲಾಹು ಪೂರ್ತಿ ಮಾಡಿಕೊಡಲಿ ಎಂದು ಮಾತ್ರ ಹೇಳುತ್ತಾ, ಮಾತ್ರ ನಿಮಗೆ ಸ್ವಲ್ಪ ಟೈಮ್ ಲೇಟ್ ಆಯಿತು, ಬೇಜಾರಾಗಿದ್ದರೆ ನೀವೆಲ್ಲರೂ ಕೂಡ ದಯವಿಟ್ಟು ಕ್ಷಮಿಸಬೇಕು. ನೀವೆಲ್ಲ ಈ ರೀತಿ ನೋಡುವಾಗ ಸ್ವಲ್ಪ ಇಂಟ್ರೆಸ್ಟ್ನಿಂದ ಹೇಳಿಬಿಟ್ಟೆ. ನಿಮ್ಗೆ ಏನಾದ್ರೂ ಬೇಜಾರಾಗಿದ್ದರೆ ನೀವಲ್ಲಿ ಕೂತ ಕೂರುವಾಗ ಸ್ವಲ್ಪ ನೋವಲ್ಲಿರುತ್ತೆ ಅಂತ ನನಗೆ ಗೊತ್ತು. ವಯಸ್ಸಾದವರೆಲ್ಲ ಆಗಲೇ ಇಲ್ಲಿ ಬಂದು ಕೂತಿದ್ದೀರಿ. ಏನಾದ್ರೂ ಬೇಜಾರಿದ್ರೆ ಬಕ್ರೀದಿನ ಏನು ಮನಸ್ಸಲ್ಲಿ ಇಡಬಾರದು, ಮಾಫ್ ಮಾಡಿ ಎಂದು ಮಾತ್ರ ಹೇಳುತ್ತಾ, ಅಲ್ಲಾಹು ನಮಗೆ ದೀನಿ ಖಿದ್ಮತ್ ಸಲುವಾಗಿ ಮಾಡಲಿಕ್ಕೆ ತೌಫೀಕ್ ಕೊಡಲಿ ಮಾತ್ರ ಹೇಳುತ್ತಾ, ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.